ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಯಾವಾಗಲೂ ಗುರುಪರ್ವದ ಬಗ್ಗೆ, ಈ ಗುರುಪರ್ವದ ಬಗ್ಗೆ ಹೆಚ್ಚಿನ ಗಮನ ಕೊಡು ಕೊಟ್ಟು ಮಾತಾಡ್ತೀವಿ. ಅಂದರೆ ಗುರುಪರ್ವ ಫಲದಾಯಕವಾಗಿದ್ದರೆ ಅದರ ಫಲಗಳೇನು, ಅದರಿಂದ ನಿಮಗೆ ಏನು ಉಪಯೋಗ ಎಂಬುದನ್ನು ಹೇಳ್ತಾ ಇರ್ತೇವೆ. ಅದರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ತಿಳಿಸಿಕೊಡುವಕ ಇಂದಿನ ನಾವು ಈ ವಿಚಾರವನ್ನು ಕೈಗೆತ್ತಿಕೊಂಡೆ. ಬಿ ಎಂ ಪಿಕ್ಚರಲಜಿ ರಿಸರ್ಚ್ ಸೆಂಟರ್ನವರ ಆ ಒಂದು ವಿಚಾರವನ್ನು ಅವರು ತಯಾರಿಸಿಕೊಟ್ಟಿರುವುದನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇನೆ. ಅಂದರೆ ಗುರುಬೆರಳು, ಈ ಗುರುಬೆರಳು ಗುರುಬೆರಳು ಕೆಳಗಿರುವಂತಹ ಗುರುಪರ್ವ, ಗುರುಪರ್ವದಲ್ಲಿ ಏನೇನಿದ್ದಾಗ ಏನೇನಾಗುತ್ತದೆ, ಅದರಲ್ಲಿ ಶುಭ ಫಲಗಳು ಯಾವುದು, ಅದರಿಂದ ಸಿಗುವಂತಹ ಸೌಭಾಗ್ಯಗಳೇನು, ಅಥವಾ ಅದರಿಂದ ಆಗುವಂತಹ ದೋಷ ಫಲಗಳೇನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಂತಿದ್ದೇನೆ. ಅದಕ್ಕಿಂತ ಮೊದಲು ಇಂತಹ ವಿಡಿಯೋಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ, ಸುಖ ಸಂತೋಷಗಳು ನೆಲೆಸುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮನೆಯಲ್ಲೇ ಕುಳಿತು ತಿಳಿಯಬೇಕೆಂದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬರೆಯಬೇಡಿ. ಕಾಮೆಂಟ್ ಬಾಕ್ಸಲ್ಲಿ ನೀವು ಬರೆದರೆ ಅದಕ್ಕೆ ಉತ್ತರ ಸಿಗುವುದು ಕಷ್ಟವಾಗುತ್ತೆ. ನಾವು ಯಾಕಂದರೆ ನಾವು ಯಾವಾಗಲೂ ವಾಟ್ಸಪ್ ನಂಬರನ್ನೇ ಫಾಲೋ ಮಾಡಿ ಅಂತ ನಿಮಗೆ ಹೇಳ್ತೀವಿ. ಯಾಕಂದರೆ ಅದರಲ್ಲಿ ನಾನು ಯಾವಾಗಲೂ ಗಮನ ಕೊಡ್ತೇನೆ. ಆದ್ದರಿಂದ ವಾಟ್ಸಪ್ ನಂಬರಿಗೆ ಮಾತ್ರ ನೀವು ನಿಮ್ಮ ಸಂಪರ್ಕಕ್ಕೆ ಬೇಕಾದ ಕೆಲಸ ಮಾಡಿಕೊಳ್ಳಿ. ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರು, ಆ ನಂಬರೊಂದಿಗೆ ನೀವು ನಿಮ್ಮ ಬೇಕಾದಂತಹ ನಿಮ್ಮ ಭವಿಷ್ಯ ತಿಳಿಯುವಂತಹ ನಿಮ್ಮ ಆಸಕ್ತಿಯನ್ನು ತೋರಿ ಹಾಯ್ ಅಂತ ಬರೀರಿ ಅಥವಾ ಎಸ್ ಅಂತ ಹಾಕಿ. ನಾವು ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರಿದರೆ ನಿಮ್ಮ ಭವಿಷ್ಯವು ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಿ ನಿಮ್ಮ ಭವಿಷ್ಯ ಹೇಗಿದೆ, ನಿಮ್ಮ ಮುಂದಿನ ಜೀವನ ಹೇಗಿರುತ್ತೆ ಎಂಬುದನ್ನು ತಿಳಿದುಕೊಂಡು ಅದರಂತೆ ಜೀವನವನ್ನು ಅಳವಡಿಸಿಕೊಂಡಾಗ ನಿಮಗೆ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷ ಸಿಗುತ್ತದೆ.
ಈಗ ನಾನು ವಿಷಯಕ್ಕೆ ಬರುತ್ತೇನೆ. ಗುರುಪರ್ವ ಅಂದರೆ, ಈ ಗುರುಪರ್ವ ಅಂದರೆ ಇದು ಗುರುಪರ್ವ. ಈ ಗುರುಪರ್ವ ಅಂದರೆ ಗುರು ಬೆರಳ ಕೆಳಗಿರುವುದು ಗುರುಪರ್ವ. ಇದು ಆಧ್ಯಾತ್ ಇದು ನಮ್ಮ ಆಧ್ಯಾತ್ಮಿಕ ಅಧಿಕಾರ, ಗುರಿ, ದೇವರ ಶಕ್ತಿ, ನಂಬಿಕೆ, ದೇವರ ಭಕ್ತಿ ಮುಂತಾದ ಗುಣಗಳನ್ನು ಹೊಂದಿರುತ್ತದೆ. ಅಂದರೆ ಈ ಪರ್ವ ಉಬ್ಬಿ ಯಾವುದೇ ದೋಷ ಫಲಗಳಿಲ್ಲದಿದ್ದರೆ ನೀವು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಿಕೊಳ್ಳುತ್ತೀರಿ, ಅಧಿಕಾರವನ್ನು ಹಿಡಿಯುತ್ತೀರಿ, ಗುರಿ ಮುಟ್ಟುತ್ತೀರಿ. ದೇವರ ಭಕ್ತಿಯಿಂದ ನೀವು ನಂಬಿಕೆಯನ್ನು ಬೆಳೆಸಿಕೊಂಡು ಆ ರಂಗದಲ್ಲಿಯೂ ನೀವು ಹೆಚ್ಚಿನ ಜನಪ್ರಿಯತೆಯನ್ನು ಗಳಿಸುತ್ತೀರಿ. ಉತ್ತಮ ಗುರುಪರ್ವದ ಈ ಗುಣಗಳು ಧೈರ್ಯ, ಆದರ್ಶ ಎಲ್ಲವನ್ನು ಪಾಲಿಸುವಂಥ ವ್ಯಕ್ತಿ ಎಂಬುದನ್ನು ತಿಳಿಯಬಹುದು. ಅಂದರೆ ಗುರುಪರ್ವ ಚೆನ್ನಾಗಿದ್ದರೆ ನೀವು ಧೈರ್ಯವಂತರು, ಆದರ್ಶ ಪಾಲಕರು, ವ್ಯಾಪಾರದಲ್ಲಿ ಆಸಕ್ತಿ ಇರುವ ಆರೋಗ್ಯವಂತ, ಗುರಿ ತಲುಪಲು ಸದಾ ಪ್ರಯತ್ನಿಸುವಂತಹ ವ್ಯಕ್ತಿಯಾಗಿರುತ್ತೀರಿ. ಆರೋಗ್ಯ, ಸೌಂದರ್ಯ, ದೃಢವಾದ ದೇಹ, ಆಹಾರ ಪ್ರಿಯರು, ಮಧ್ಯ ವಯಸ್ಸಿನಲ್ಲಿ ಕೆಲವು ತ ಸಮಸ್ಯೆಗಳನ್ನು ಎದುರಿಸುವಂತಹ ವ್ಯಕ್ತಿಯಾಗಿರುತ್ತೀರಿ. ಈ ಗುರುಪರ್ವ ಅನ್ನು ನೋಡಿದರೆ ನಮಗೆ ತಿಳಿಯುತ್ತದೆ. ಪ್ರಸಿದ್ಧಿಯ ಪ್ರಸಿದ್ಧಿಯನ್ನು ಪಡೆಯುತ್ತಾರೆ. ಇವರು ಚೆನ್ನಾಗಿದ್ದಾಗ, ಈ ಗುರುಪರ್ವ ಚೆನ್ನಾಗಿದ್ದರೆ ಪ್ರಸಿದ್ಧಿಯನ್ನು ಪಡೆಯುತ್ತಾರೆ, ಜನನಾಯಕರಾಗುತ್ತಾರೆ, ಗೆಳೆಯರ ಬಳಗ ಹೆಚ್ಚಿಸಿಕೊಳ್ಳುತ್ತಾರೆ, ನಂಬಿಕೆಗಳನ್ನು ಬೆಳೆಸುತ್ತಾರೆ. ಇದೆಲ್ಲವೂ ಈ ಗುರುಪರ್ವ ಉತ್ತಮವಾಗಿದ್ದಾಗ ದೊರೆಯುವಂತಹ ಫಲಗಳು. ಒಂದು ವೇಳೆ ಇದರಲ್ಲಿ ದೋಷ ಫಲಗಳು ಅಂದರೆ ಇದು ಉಬ್ಬಿದ ಉಬ್ಬಿಲ್ಲದೆ ತಗ್ಗಿದಂತೆ ಇದ್ದು ಚ ಅದು ನೀಚಕಾರಕ ಸ್ಥಿತಿಯಲ್ಲಿದ್ದರೆ ನೀಚಕಾರಕ ಸ್ಥಿತಿಯಲ್ಲಿದ್ದರೆ ಈ ಹೇಳಿದಂತಹ ಎಲ್ಲ ಫಲಗಳು ಬುಡಮೇಲಾಗಿ ನೀವು ಅಂದುಕೊಂಡಂತೆ ಏನೂ ನಡೆಯುವುದಿಲ್ಲ. ಜೀವನದಲ್ಲಿ ನೀವು ನಿರಾಶೆಯಿಂದ ಜೀವನ ನಡೆಸಬೇಕಾಗುತ್ತದೆ. ಹಾಗೆಂದರೆ ಈ ಗುರುಪರ್ವ ನೀಚಾವಸ್ಥೆಯಲ್ಲಿದ್ದರೆ ಅಂತ ನಾನು ಹೇಳಿದೆ. ನೀಚಾವಸ್ಥೆ ಅಂದರೆ ಅದು ತಗ್ಗಾಗಿರದು, ತಗ್ಗಾಗಿರುತ್ತದೆ. ಈ ಈ ಎಲ್ಲ ಪರ್ವಗಳಿಗಿಂತಲೂ ಅದು ತಗ್ಗಾಗಿದ್ದರೆ ಅಥವಾ ಚಪ್ಪಟೆಯಾಗಿದ್ದರೆ ಅದು ನಿಮ್ಮ ಜೀವನದಲ್ಲಿ ನಾನು ಮೊದಲು ಹೇಳಿದಂತಹ ಎಲ್ಲ ಫಲಗಳನ್ನು ಕಳೆದುಕೊಂಡು ನೀವು ನಿರಾಶೆಯಲ್ಲಿ ಜೀವನ ಮಾಡಬೇಕಾಗುತ್ತದೆ. ಹಾಗೂ ಅದಕ್ಕಾಗಿ ನೀವು ಕೊನೆಗೆ ದುರ್ಮಾರ್ಗಗಳನ್ನು ಹಿಡಿಯುವಂತಹ ವ್ಯಕ್ತಿಯಾಗುತ್ತಾರೆ, ವಂಚನೆ ಮಾಡುವಂಥ ವ್ಯಕ್ತಿಗಳಾಗಿ ಮಾರ್ಪಡುತ್ತಾರೆ ಅಂತ ಈ ಪರ್ವದ ಮುಖ್ಯವಾದಂತಹ ಸೂಚನೆಗಳು. ಅಂದರೆ ಪರ್ವ ಚೆನ್ನಾಗಿ ಉಬ್ಬಿ ಯಾವುದೇ ದೋಷ ಫಲಗಳ ಚಿಹ್ನೆಗಳು ಇಲ್ಲದಿದ್ದಾಗ ನಾವು ಹೇಳಿದಂಥ ಈ ಫಲಗಳು ನಿಮಗೆ ದೊರೆಯುತ್ತದೆ. ಒಂದು ವೇಳೆ ಇದರ ಮೇಲೆ ಹೀಗೆ ಮೂರು ಗೆರೆಗಳಿದ್ದರೆ, ಹೀಗೆ ಮೂರು ಗೆರೆಗಳಿದ್ದರೆ ಆ ವ್ಯಕ್ತಿ ಮಾಡುವ ಕೆಲಸದಲ್ಲಿ ಸೋಲನ್ನು ಅನುಭವಿಸುತ್ತಾನೆ. ಆ ವ್ಯಕ್ತಿ ಸೋಲನ್ನು ಅನುಭವಿಸುತ್ತಾನೆ. ಆದುದರಿಂದ ಇಂತಹ ಚಿಹ್ನೆ ಇದ್ದಾಗ ಈ ವ್ಯಕ್ತಿಯ ಬಗ್ಗೆ ನೀವು ಹೆಚ್ಚಿನ ಗಮನ ಬಿಟ್ಟು ಭವಿಷ್ಯವನ್ನು ಹೇಳಬೇಕಾಗುತ್ತದೆ. ಇದು ಇದು ನಾವು ಹೇಳುವಂತಹ ಗುರುಪರ್ವದಲ್ಲಿ ಮೂರು ಗೆರೆಗಳಿದ್ದಾಗ ಅಂತಹ ಕಷ್ಟಗಳನ್ನು ಅವರು ಅನುಭವಿಸುತ್ತಾರೆ. ಒಂದು ವೇಳೆ ಇಲ್ಲಿ ಒಂದು ಕಪ್ಪು ಚುಕ್ಕೆ, ಇಲ್ಲಿ ಒಂದು ಕಪ್ಪು ಚುಕ್ಕೆ, ಇಲ್ಲಿ ಒಂದು ಕಪ್ಪು ಚುಕ್ಕೆ ಅಂದರೆ ಗುರುಪರ್ವದಲ್ಲಿ ಕಪ್ಪು ಚುಕ್ಕೆ ಇದ್ದರೆ, ಕಪ್ಪು ಚುಕ್ಕೆ ಇದ್ದರೆ ಗುರುಪರ್ವದಲ್ಲಿ ಕಪ್ಪು ಚುಕ್ಕೆ ಇದ್ದರೆ ಅವರಿಗೆ ಮಾನಹಾನಿಯಂತಹ ಕಷ್ಟ ನಷ್ಟಗಳು ಎದುರಾಗುವಂತಹ ಸುವ ಸಾಧ್ಯತೆ ಇದೆ. ಮಾನಹಾನಿಯಂತಹ ಕಷ್ಟ ನಷ್ಟಗಳು ಅನುಭವಿಸುವಂಥ ಸಾಧ್ಯತೆ ಇದೆ. ಅಂದರೆ ಈಗ ನೋಡಿ, ಅವರ ಹಸ್ತದಲ್ಲಿ, ಯಾರದೇ ಹಸ್ತದಲ್ಲಿ ಈ ರೀತಿಯ ಒಂದು ಚಿಹ್ನೆ ಇದ್ದರೆ, ಈ ರೀತಿಯ ಪ್ಲಸ್ ಅಥವಾ ಇಂಟು ಚಿಹ್ನೆ ಇದ್ದರೆ ಅದು ಶುಭ ಸೂಚಕ. ಅವರ ದಾಂಪತ್ಯ ಜೀವನದಲ್ಲಿ ಮತ್ತು ಉದ್ಯೋಗದಲ್ಲಿ ಅಭಿವೃದ್ಧಿಯಾಗುತ್ತದೆ. ಆ ಉದ್ಯೋಗದಲ್ಲಿ ಅಭಿವೃದ್ಧಿಯಿಂದ ಅವರು ಹೆಚ್ಚಿನ ಧನ ಸಂಪಾದನೆ ಮಾಡುವಂತಹ ಸಾಧ್ಯತೆಗಳು ಇದೆ. ಇದು ಉತ್ತಮವಾದ ಕಾಣುವಂತಹ ದೋಷ ಫಲಗಳಿಲ್ಲದ ಹಸ್ತದಲ್ಲಿ ಇಂತಹ ಚಿಹ್ನೆ ಇದ್ದಾಗ ನೀವು ಅಥವಾ ಯಾರೇ ಆಗಲಿ ಅವರು ಮಾಡುವ ಕೆಲಸದಲ್ಲಿ ಅಭಿವೃದ್ಧಿಯಾಗಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಸುಖ ದಾಂಪತ್ಯ ಜೀವನ ಅವರದಾಗಿರುತ್ತದೆ ಎಂದು ತಿಳಿದುಕೊಳ್ಳಬೇಕು. ಹೀಗೆ ಸು ಗುರುಪರ್ವ ಚೆನ್ನಾಗಿದ್ದಾಗ ನಮಗೆ ತಿಳಿದು ಬರುವ ವಿಚಾರಗಳು. ಹಾಗೆಯೇ ಇನ್ನು ಇದರಲ್ಲಿ ಒಂದು ಈ ಥರ ನಕ್ಷತ್ರ ಚಿಹ್ನೆ ಇದ್ದರೆ, ಈ ಥರ ನಕ್ಷತ್ರ ಚಿಹ್ನೆ ಇದ್ದರೆ ಉತ್ತಮ, ಅವರ ಆಸೆ ಪಟ್ಟದ್ದೆಲ್ಲವನ್ನು ಈಡೇರಿಸಿಕೊಳ್ಳುತ್ತಾರೆ. ಇಂತಹ ನಕ್ಷತ್ರ ಗುರುಪರ್ವದಲ್ಲಿದ್ದರೆ ಅವರು ಆಸೆ ಪಟ್ಟಿದ್ದೆಲ್ಲವನ್ನು ಈಡೇರಿಸುವಂತಹ ಸೌಭಾಗ್ಯಗಳು ಅವರಿಗೆ ದೊರೆಯುತ್ತದೆ ಎಂಬುದು ಇದರ ಸೂಚನೆ. ಹೀಗೆ ಇನ್ನು ಇವರ ಹಸ್ತದಲ್ಲಿ, ಯಾವುದೇ ಹಸ್ತದಲ್ಲಿ ಇಂತಹ ಒಂದು ಚೌಕಾಕೃತಿ, ಇಂಥ ಒಂದು ಚೌಕಾಕೃತಿ ಇದ್ದರೆ, ಚೌಕಾಕೃತಿ ಇದೆ, ಸಾಮಾಜಿಕದಲ್ಲಿ ಸಮಾಜದಲ್ಲಿ ಉತ್ತಮ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಅವರು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಿ ಅವರು ಮನೆಯನ್ನು ಕಟ್ಟಿಸುವಂತಹ ಸೌಭಾಗ್ಯವಿದೆ ಎಂಬುದನ್ನು ಈ ಚಿಹ್ನೆ ಹೇಳಿದಾಗ, ಈ ಚಿಹ್ನೆ ನೋಡಿದಾಗ ನಾವು ಹೇಳಬಹುದು. ಅಂದರೆ ಅವರು ಜೀವನದಲ್ಲಿ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮಾಡುವ ನಾಯಕರಾಗಬಹುದು, ಇಲ್ಲವೇ ಸಮಾಜದಲ್ಲಿ ನಾಯಕರಾಗಿ ಉತ್ತಮ ಮನೆಯನ್ನು ಕಟ್ಟಿಸಿಕೊಂಡು ಒಳ್ಳೆಯ ಸ್ಥಿತಿಗತಿಯಲ್ಲಿ ಸೌಭಾಗ್ಯಗಳನ್ನು ಪಡೆದು ಜೀವನ ಮಾಡುತ್ತಾರೆ ಎಂಬುದರ ಸೂಚನೆ ಈ ಚೌಕಾಕೃತಿ. ಇನ್ನು ಇವರ ಹಸ್ತದಲ್ಲಿ ಈ ರೀತಿಯ ಒಂದು ಒಂದು ವೃತ್ತಾಕಾರ ಇದ್ದರೆ ಇವರಿಗೆ ವಾಹನ ಯೋಗ ಇದೆ, ಇವರಿಗೆ ವಾಹನ ಯೋಗ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಸ್ಪರ್ಧಾ ಪರೀಕ್ಷೆಗಳಲ್ಲಿ ಗೆಲುವನ್ನು ಪಡೆದು ಸರ್ಕಾರಿ ಉದ್ಯೋಗದಲ್ಲಿ ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಅಥವಾ ಸರ್ಕಾರಿ ಕೈಗಾರಿಕೆಗಳಲ್ಲಿ ಅವರಿಗೆ ಉದ್ಯೋಗ ಸಿಗುತ್ತದೆ ಎಂಬುದರ ಸೂಚನೆ. ಈ ಥರ ಇದ್ದಾಗ ಆ ಉದ್ಯೋಗದಲ್ಲಿ ಅವರು ಬಡ್ತಿ ಪಡೆದು ಹೆಚ್ಚಿನ ಹಣ ಸಂಪಾದನೆಯನ್ನು ಮಾಡುತ್ತಾರೆ, ಅವರಿಗೆ ಹೆಚ್ಚಿನ ಸಂಬಳವೂ ಬರುತ್ತದೆ ಎಂಬುದರ ಸೂಚನೆ. ಬರ್ ಎಕ್ಸಾಮ್ಗಳಲ್ಲಿ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲುವನ್ನು ನೋಡಿ. ಇನ್ನು ಈ ಥರ ಈ ಥರ ಒಂದು ತ್ರಿಕೋಣ ತ್ರಿಕೋಣ ಚಿಹ್ನೆ ಇದ್ದರೆ, ತ್ರಿಕೋಣ ಚಿಹ್ನೆ ಈ ತ್ರಿಕೋಣ ಚಿಹ್ನೆ ಇದ್ದರೆ ಇವರು ಬುದ್ಧಿಶಕ್ತಿಯಿಂದ ಎಲ್ಲವನ್ನೂ ಮಾಡುತ್ತಾರೆ. ಅವರು ಬುದ್ಧಿಶಕ್ತಿ ಬಳಸಿ ಅವರು ಜೀವನದಲ್ಲಿ ಮುಂದುವರಿಯುತ್ತಾರೆ ಎಂಬುದರ ಸೂಚನೆ. ಬುದ್ಧಿಶಕ್ತಿ ಬಳಸಿ ಜೀವನದಲ್ಲಿ ಮುಂದುವರಿಯುತ್ತಾರೆ ಎಂಬುದರ ಸೂಚನೆ. ಹಾಗೆಯೇ ನೋಡಿ, ಈಗ ಇದು ಬುದ್ಧಿಶಕ್ತಿ, ಇದು ಒಳ್ಳೆಯದನ್ನೆಲ್ಲ ನಾವು ಹೇಳಿದ್ದೀವಿ. ಈಗ ನೋಡಿ, ಇಂತಹ ಇದನ್ನು ನಾವು ದ್ವೀಪಚಿತ್ರ ಅಥವಾ ದೀಪ ದೀಪ ಅಂತೀವಿ. ಈ ದೀಪವಿದ್ದರೆ ಬಂಧುವಿನ ಆರೋಗ್ಯದಲ್ಲಿ ಬಂಧುವಿನ ಆರೋಗ್ಯ ಕೆಡುತ್ತಿರುತ್ತದೆ. ಬಂಧು ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರಾಗಿರ್ಬೋದು, ಯಾರಾದರೂ ಒಬ್ಬರ ಆರೋಗ್ಯ ಕೆಡುತ್ತದೆ ಎಂಬುದರ ಈ ಥರ ದ್ವೀಪವಿದ್ದವರ ಹಸ್ತದನ್ನು ನೋಡಿ ನಾವು ತಿಳಿದುಕೊಳ್ಳಬಹುದು. ಇನ್ನು ಇನ್ನು ನೋಡಿ, ಈ ಥರ ಈ ಥರ ಚಾಪೆಯ ಚಿಹ್ನೆ, ಈ ಥರ ಚಾಪೆ ಚಾಪೆ ಚಿಹ್ನೆ ಇದ್ದರೆ, ಈ ರೀತಿಯ ಚಾಪೆ ಚಿಹ್ನೆ ಇದ್ದರೆ ಅವರ ಅವರು ಬಾಳಿನಲ್ಲಿ ಮೂಢನಂಬಿಕೆಯಿಂದ ಮೂಢನಂಬಿಕೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಬೇಡದಿದ್ದ ನಂಬಿಕೆಗಳನ್ನು ಬೆಳೆಸಿಕೊಂಡು ಆ ನಂಬಿಕೆಯಿಂದ ಧನನಷ್ಟ ಮಾಡಿಕೊಳ್ಳುತ್ತಾರೆ, ಹಣವನ್ನು ಕಳೆದುಕೊಳ್ಳುತ್ತಾರೆ ಎಂಬುದಾಗಿ ಹೇಳಬೇಕು. ಧನನಷ್ಟವನ್ನು ಮಾಡಿಕೊಳ್ಳುತ್ತಾರೆ ಅಂದರೆ ಗುರುಪರ್ವದಲ್ಲಿ ಚಾಪೆ ಚಿಹ್ನೆ ಇದ್ದರೆ ಅವರು ಮೂಢನಂಬಿಕೆ ಬೆಳೆಸಿಕೊಂಡು ಆ ದಿಕ್ಕಿನಲ್ಲಿ ಧನನಷ್ಟ ಮಾಡಿಕೊಂಡು ತಮ್ಮ ಕೈಯನ್ನು ಬರಿದು ಮಾಡಿಕೊಳ್ಳುವಂತಹ ಸಂಭವವಿದೆ ಎಂದು ಹೇಳಬಹುದು. ಇನ್ನು ಇದರಲ್ಲಿ ಗುರುಪರ್ವದಲ್ಲಿ ಈ ಥರ ಚಿಹ್ನೆ ಮತ್ತು ಶುಕ್ರಪರ್ವದಲ್ಲಿ, ಇದು ಶುಕ್ರಪರ್ವ ನಿಮಗೆ ಗೊತ್ತು, ಈ ಶುಕ್ರಪರ್ವದಲ್ಲಿಯೂ ಈ ಥರ ಚಿಹ್ನೆ ಇದ್ದರೆ ಈ ಥರ ಚಿಹ್ನೆ ಇದ್ದರೆ ಈ ಥರ ಚಿಹ್ನೆ ಇದ್ದರೆ ಅವರು ಪ್ರೀತಿಸಿ ಮದುವೆಯಾಗುತ್ತಾರೆ, ಲವ್ ಮ್ಯಾರೇಜ್ ಎಂದು ತಿಳಿಯಬಹುದು. ಇವರಿಗೆ ಲವ್ ಮ್ಯಾರೇಜ್ ಅಂತ ಹೇಳಬಹುದು. ಹಾಗೆಯೇ ಇವರು ಜೀವನದಲ್ಲಿ ಒಳ್ಳೆಯ ದಾಂಪತ್ಯ ಜೀವನವನ್ನು ನಡೆಸಿಕೊಳ್ಳುತ್ತಾರೆ ಎಂಬುದು ಇದರ ಸೂಚನೆ. ಹೀಗೆ ಒಂದೊಂದೇ ಪರ್ವದಲ್ಲಿಯೂ ನಾವು ನೋಡುವಾಗ ಹಲವಾರು ವಿಚಾರಗಳನ್ನು ತಿಳಿಯಬಹುದು. ಹಾಗೆ ವಿಚಾರಗಳನ್ನು ತಿಳಿದಾಗ ಜೀವನದಲ್ಲಿ ಏನಾಗುತ್ತದೆ, ಕಷ್ಟ ನಷ್ಟಗಳು ಯಾಕೆ ಬರುತ್ತದೆ, ಒಳ್ಳೆಯ ದಿನಗಳು ಯಾವಾಗ ಬರುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಇಂತಹ ವಿಚಾರಗಳು ಇನ್ನೂ ಇವೆ. ಅವುಗಳನ್ನೆಲ್ಲ ನೀವು ನೋಡಬೇಕಾದರೆ ಇನ್ನೂ ನೀವು Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿಯೇ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ನೀವು ಎನೇಬಲ್ ಮಾಡಿಕೊಂಡ್ರೆ Maniyat Times ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ.
ಹಾಗೆ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಭವಿಷ್ಯವನ್ನು ತಿಳಿಯುವಂತಹ ಕುತೂಹಲ ನಿಮಗಿದ್ದರೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲೇ ನೀವು ನೋಡಿ, ಮನೆಯಲ್ಲೇ ಕುಳಿತು ನೋಡಿ ನಿಮ್ಮ ಭವಿಷ್ಯ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಅದಕ್ಕೆ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ದಯವಿಟ್ಟು ಯಾರೂ ತುಂಬ ಜನರು ಕಾಮೆಂಟ್ ಬಾಕ್ಸಲ್ಲಿ ಇದನ್ನು ಬರೆಯುತ್ತಿದ್ದಾರೆ, ಆದರೆ ಅವರಿಗೆಲ್ಲ ಉತ್ತರ ಕೊಡಲು ನನಗೆ ಸಾಧ್ಯವಾಗುವುದಿಲ್ಲ. ಆದುದರಿಂದ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಿಮಗೆ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಲ್ಲಿ ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮಾಡಿದರೆ, ಅಂದರೆ ಮುಂದುವರೆದರೆ ನಿಮ್ಮ ಭವಿಷ್ಯವು ನಿಮ್ಮ ಮೊಬೈಲ್ನಲ್ಲಿ ಬರುತ್ತದೆ. ನಿಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತದೆ, ನಿಮ್ಮ ಜೀವನ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಂಡು ನೀವು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.